ಕಾಡಿನಲ್ಲಿ ದೈತ್ಯ ಮಹರ್ಷಿಯ ಸಂಹಾರ ಮಾಡಿ ಘೋರ ಹುಲಿಯನ್ನೇರಿ ನಾಡಿಗೆ ಬಂದ ಮಣಿಕಂಠನ ಬಗ್ಗೆ ನಿಮಗೆಷ್ಟು ಗೊತ್ತು? ಪರಮಶಿವನಿಗೂ ಮತ್ತು ಮೋಹಿನಿಗೂ ಅಯ್ಯಪ್ಪ ಜನಿಸುತ್ತಾರೆ. ಆದರೆ ಅಯ್ಯಪ್ಪ ಸ್ವಾಮಿಯನ್ನು ಪಂಪಾ ನದಿಯ ತೀರದಲ್ಲಿ ಬಿಟ್ಟು ಶಿವನು ಕೈಲಾಸಕ್ಕೆ ಹೋಗುತ್ತಾನೆ. ಅದೇ ದಿನ ಪಂಡಲರಾಜ ರಾಜಶೇಖರನು ಕಾಡಿನಲ್ಲಿ ಬೇಟೆಯಾಡಲು ಹೋಗಿದ್ದ. ಆಗ ರಾಜಶೇಖರನಿಗೆ ಕಾಡಿನೊಳಗಿನಿಂದ ಮಗುವು ಅಳುವ ಶಬ್ದ ಕೇಳಿಬರುತ್ತದೆ. ಆಶ್ಚರ್ಯಗೊಂಡ ರಾಜನು ಆ ಧ್ವನಿಯನ್ನು ಹಿಂಬಾಲಿಸಿ ಹೋಗುತ್ತಾನೆ. ಅಲ್ಲಿ ರಾಜನು ಒಂದು ಮುದ್ದು ಮಗುವನ್ನು ಕಂಡು ತುಂಬ ಸಂತೋಷಪಟ್ಟ. ಏಕೆಂದರೆ ಆತನಿಗೆ ಎಷ್ಟೋ ವರ್ಷಗಳಿಂದ ಮಕ್ಕಳಿರಲಿಲ್ಲ. ಆದರೆ ಈ ಮಗುವನ್ನು ತೆಗೆದುಕೊಂಡು ಹೋಗುವುದೋ ಅಥವಾ ಬೇಡವೋ ಎಂದು ಯೋಚಿಸುತ್ತಿರುತ್ತಾರೆ. ಆ ಸಮಯದಲ್ಲಿ ಸನ್ಯಾಸಿಯೊಬ್ಬರು ಪ್ರತ್ಯಕ್ಷರಾಗಿ ಆತನಿಗೆ ಹೇಳುತ್ತಾನೆ, ಈ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋಗು, ನಿನ್ನ ರಾಜ್ಯ ಸುಗಮವಾಗಿರುತ್ತದೆ. ಹನ್ನೆರಡು ವರ್ಷಗಳ ನಂತರ ಈ ಮಗು ಯಾರೆಂದು ನಿನಗೆ ಗೊತ್ತಾಗುತ್ತದೆ ಎಂದು ಹೇಳಿದನು. ಮಗಿವೆ ಮಗುವಿನ ಕುತ್ತಿಗೆಯಲ್ಲಿ ಚಿನ್ನದ ಸರವನ್ನು ಕಂಡ ಸನ್ಯಾಸಿ ಅವನಿಗೆ ಮಣಿಕಂಠ ಎಂದು ನಾಮಕರಣ ಮಾಡಲು ಸೂಚಿಸಿದನು. ಆಗ ರಾಜನು ಸಂತೋಷದಿಂದ ಮಗುವನ್ನು ಅರಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಮಹಾರಾಣಿಗೆ ನಡೆದ ಎಲ್ಲ ವಿಷಯಗಳನ್ನು ತಿಳಿಸುತ್ತಾನೆ. ರಾಜ ರಾಣಿಯರಿಗೆ ಮಣಿಕಂಠನೆಂದರೆ ಇನ್ನಿಲ್ಲದ ಪ್ರೀತಿ. ಕೆಲವು ದಿನಗಳ ನಂತರ ಮಹಾರಾಣಿಯು ಗರ್ಭವತಿಯಾಗುತ್ತಾರೆ. ಒಂದು ಗಂಡು ಮಗು ಜನಿಸುತ್ತದೆ. ಆ ಮಗುವಿಗೆ ರಾಜರಾಜನೆಂದು ನಾಮಕರಣ ಮಾಡುತ್ತಾರೆ. ತನ್ನ ಸ್ವಂತ ಮಗನಿಗಿಂತ ರಾಜ ರಾಣಿಯರಿಗೆ ಮಣಿಕಂಠನೆಂದರೆ ಇನ್ನಿಲ್ಲದ ಪ್ರೀತಿ. ಏಕೆಂದರೆ ಮಣಿಕಂಠ ಮನೆಗೆ ಬಂದ ಮೇಲೆ ಆ ರಾಜ ರಾಣಿಯರಿಗೆ ಒಳ್ಳೆಯದೇ ಆಗುತ್ತಿತ್ತು. ಮಣಿಕಂಠನ ವಿದ್ಯಾಭ್ಯಾಸಕ್ಕೆಂದು ಒಂದು ಗುರುಕುಲಕ್ಕೆ ಕಳಿಸುತ್ತಾರೆ. ಮಣಿಕಂಠ ಗುರುಕುಲದಲ್ಲಿ ವೇದಗಳು, ಪುರಾಣಗಳು, ಸಕಲ ವಿದ್ಯೆಯಲ್ಲಿ ಪಾರಂಗತನಾಗುತ್ತಾನೆ. ಮಣಿಕಂಠನ ಗುರುವಿಗೆ ತಿಳಿದಿರುತ್ತದೆ, ಈತ ಒಬ್ಬ ಸಾಮಾನ್ಯ ವ್ಯಕ್ತಿಯಲ್ಲ, ದೈವಿ ಸ್ವರೂಪವೆಂದು. ಆದರೆ ಯಾರಿಗೂ ಈ ವಿಷಯವನ್ನು ಹೇಳುವುದಿಲ್ಲ. ವಿದ್ಯಾಭ್ಯಾಸ ಮುಗಿದ ನಂತರ ಗುರುವಿಗೆ ಗುರುದಕ್ಷಿಣೆ ಏನು ಬೇಕೆಂದು ಕೇಳುತ್ತಾನೆ.
ಆಗ ತನ್ನ ಗುರುಗಳು ಹೇಳುತ್ತಾರೆ, ನೀನು ನನಗೆ ಗುರುದಕ್ಷಿಣೆ ನೀಡುವ ಹಂಬಲವಿದ್ದರೆ ಕುರುಡನೂ ಕಿವುಡನೂ ಆದ ನನ್ನ ಮಗನಿಗೆ ದೃಷ್ಟಿಯನ್ನು ಮತ್ತು ಮಾತನಾಡುವ ಶಕ್ತಿಯನ್ನು ನೀಡಿ ಅನುಗ್ರಹಿಸು ಎಂದು ಕೇಳುತ್ತಾರೆ. ಗುರುವಿನ ಮಾತಿನಂತೆ ಗುರುಪುತ್ರನ ಶಿರದ ಮೇಲೆ ಕೈಯಿಟ್ಟನು ಮಣಿಕಂಠ. ಕೈಯಿಟ್ಟ ಕೂಡಲೇ ಅವನಿಗೆ ದೃಷ್ಟಿ ಮತ್ತು ಮಾತನಾಡುವ ಸಾಮರ್ಥ್ಯ ಪ್ರಾಪ್ತವಾದವು. ತಾನು ಮಾಡಿದ ಅದ್ಭುತ ಕೆಲಸವನ್ನು ಯಾರಿಗೂ ತಿಳಿಯಬಾರದೆಂದು ಹೇಳಿ ಗುರುಕುಲದಿಂದ ಅರಮನೆಗೆ ಹಿಂದಿರುಗುತ್ತಾರೆ. ಆಗ ಮಣಿಕಂಠನನ್ನು ನೋಡಿ ರಾಜ ಸು ತುಂಬ ಸಂತೋಷ ಪಡುತ್ತಾನೆ. ಮಣಿಕಂಠನಿಗೆ ಪಟ್ಟಾಭಿಷೇಕ ಮಾಡಲು ರಾಜ ನಿರ್ಧರಿಸುತ್ತಾನೆ. ಇದಕ್ಕೆ ರಾಣಿಯ ಒಪ್ಪಿಗೆಯೂ ಕೂಡ ಇತ್ತು. ನಂತರ ಮಂತ್ರಿಯ ಕುತಂತ್ರದಿಂದ ರಾಜನ ಹತ್ತಿರ ಬಂದು, ಏನು ರಾಜರೇ, ತಲೆ ಇಲ್ಲವೇ ನಿಮಗೆ? ತಲೆ ಇಲ್ಲದ ಕೆಲಸ ಮಾಡುತ್ತಿರುವಿರೇ? ಹೆತ್ತ ಮಗನಿಗೆ ಬಿಟ್ಟು ಮಣಿಕಂಠನಿಗೆ ಪಟ್ಟಾಭಿಷೇಕವನ್ನೇಕೆ ಮಾಡಲು ನಿರ್ಧರಿಸಿದ್ದೀರಿ? ರಾಜ್ಯದಿಂದ ಬಹಿಷ್ಕರಿಸಿ ಮಣಿಕಂಠನನ್ನು ಎಂದು ಹೇಳುತ್ತಾರೆ ಮಂತ್ರಿ. ಆಗ ರಾಜ, ಹೇ ಮಂತ್ರಿ, ಏನು ಮಾತನಾಡುತ್ತಿರುವೆ? ನಾನು ರಾಜ, ನನಗೆ ಯಾವ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ನನಗೆ ಗೊತ್ತಿದೆ. ನಿನ್ನ ಮಾತು ಹಿಡಿತದಲ್ಲಿರಲಿ, ಇಲ್ಲವಾದರೆ ನಿನ್ನನ್ನು ರಾಜ್ಯದಿಂದ ಬಹಿಷ್ಕರಿಸುವೆ ಎನ್ನುತ್ತಾರೆ. ಆಗ ಮಂತ್ರಿಯು ಒಳಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ, ಒಂದು ವೇಳೆ ಮಣಿಕಂಠ ಮಂತ್ರಿಯಾದರೆ ನನ್ನ ಆಟಗಳು ನಡೆಯುವುದಿಲ್ಲ. ಏನಾದರೂ ಮಾಡಿ ಮಣಿಕಂಠನನ್ನು ಪಟ್ಟಾಭಿಷೇಕ ನಿಲ್ಲಿಸಬೇಕೆಂದು ಆಲೋಚಿಸುತ್ತಾನೆ. ಮಹಾರಾಣಿಯು ತನ್ನ ಸ್ವಂತ ಮಗನ ಜೊತೆ ಆಟವಾಡುತ್ತಿರುವಾಗ ಮಂತ್ರಿ ಅಲ್ಲಿಗೆ ಬಂದು, ಮಹಾರಾಣಿ, ನಿಮ್ಮ ಮಗನ ಜೊತೆ ಆಟವಾಡುತ್ತಿದ್ದೀರಾ? ಇವಾಗಲೇ ಆಡಿಕೊಳ್ಳಿ, ಆಮೇಲೆ ನಿಮ್ಮ ನಿಮಗೆ ಆಟವಾಡಲು ನಿಮ್ಮ ಮಗನಿರುವುದಿಲ್ಲ ಎಂದು ಹೇಳುತ್ತಾನೆ. ಆಗ ರಾಣಿ ಗಾಬರಿಯಿಂದ ನೋಡುತ್ತಾಳೆ. ಏನು ಮಾತಾಡ್ತಾ ಇದೀಯಾ ಎನ್ನುತ್ತಾಳೆ. ಇನ್ನೇನು ಮಹಾರಾಣಿ, ಎಲ್ಲೋ ಕಾಡಿನಲ್ಲಿದ್ದವನನ್ನು ತಂದು ಪಟ್ಟಾಭಿಷೇಕ ಮಾಡುತ್ತಿದ್ದೀರಾ? ಅವನು ಯಾರು, ಅವನ ಜಾತಿ ಕುಲ ಗೊತ್ತಿಲ್ಲ. ಸ್ವಂತ ಮಗನಿರುವಾಗ ಅವನಿಗೇಕೆ ಪಟ್ಟಾಭಿಷೇಕವೆಂದು ವಿಷಬೀಜ ಬಿತ್ತುತ್ತಾನೆ. ಈ ಮಂತ್ರಿಯ ಕುತಂತ್ರದ ಮಾತಿಗೆ ಮರುಳಾಗಿ ರಾಣಿಯು ಸ್ವಂತ ಮಗನ ಬಗ್ಗೆ ಯೋಚಿಸುತ್ತಾಳೆ. ಆಗ ರಾಣಿ ಮತ್ತೆ ಮಂತ್ರಿ ಮಣಿಕಂಠನನ್ನು ಕೊಲ್ಲಲು ಉಪಾಯ ಮಾಡುತ್ತಾರೆ.
ಮಹಾರಾಣಿ, ನಿಮಗೆ ಹೊಟ್ಟೆ ನೋವು ಎಂದು ಹೇಳಿ ನಾಟಕ ಮಾಡಿ, ಮಿಕ್ಕಿದ್ದು ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ರಾಣಿಯು ಒಪ್ಪುತ್ತಾಳೆ. ಘೋರ ಹೊಟ್ಟೆ ನೋವೆಂದು ರಾಜನನ್ನು ನಂಬಿಸುತ್ತಾಳೆ. ಗಾಬರಿಗೊಂಡ ರಾಜ ಅರಮನೆಯ ವೈದ್ಯನನ್ನು ಕರೆಸುತ್ತಾರೆ. ಎಷ್ಟೇ ಔಷಧ ನೀಡಿದರೂ ವೈದ್ಯನಿಂದ ಈ ನೋವನ್ನು ಸರಿಪಡಿಸಲಾಗಲಿಲ್ಲ. ಏಕೆಂದರೆ ರಾಣಿ ಆಡುತ್ತಿರುವುದು ನಾಟಕ. ಆಗ ಮಂತ್ರಿಯು ತಾನು ನಿಯೋಜಿಸಿದ ಮಂತ್ರಿಯನ್ನು ಕರೆದುಕೊಂಡು ಬರುತ್ತಾನೆ. ರಾಣಿಯನ್ನು ಪರೀಕ್ಷಿಸಿದಂತೆ ನಟಿಸಿದ ವೈದ್ಯನು ಆಗ ಹೇಳುತ್ತಾನೆ, ಹುಲಿಯ ಹಾಲಿನಿಂದ ಮಾತ್ರ ರೋಗವಾಸಿಯಾಗುವುದೆಂದು ರಾಜನನ್ನು ನಂಬಿಸುತ್ತಾನೆ. ಆಗ ಮಹಾರಾಜ ರಾಣಿಯ ಕಾಯಿಲೆಯನ್ನು ಗುಣಪಡಿಸಿದವರಿಗೆ ತನ್ನ ಅರ್ಧ ರಾಜ್ಯವನ್ನು ನೀಡಲು ಘೋಷಿಸುತ್ತಾನೆ. ಆಗ ಹುಲಿಯ ಹಾಲಿಗಾಗಿ ಕಾಡಿಗೆ ಹೋದ ಸೈನಿಕರು ಅರ್ಧದಲ್ಲಿ ಹಿಂದಿರುಗುತ್ತಾರೆ. ಯಾರಿಗೂ ಕೂಡ ಹುಲಿಯ ಹಾಲನ್ನು ತರಲು ಸಾಧ್ಯವಾಗುವುದಿಲ್ಲ. ಆಗ ಮಣಿಕಂಠ ಹುಲಿಯ ಹಾಲನ್ನು ತರುವ ಸಲುವಾಗಿ ಹೊರಡಲು ಸಿದ್ಧನಾಗುತ್ತಾನೆ. ಆದರೆ ರಾಜ ರಾಜಶೇಖರ ಒಪ್ಪುವುದಿಲ್ಲ. ತನ್ನ ಕುಟುಂಬಕ್ಕೆ ಸಹಾಯ ಮಾಡಲು ಒಂದು ಅನುಮತಿ ನೀಡಬೇಕೆಂದು ಮಣಿಕಂಠ ಕೇಳಿಕೊಳ್ಳುತ್ತಾನೆ. ಮಗನ ಮಾತಿಗೆ ಒಪ್ಪಿ ರಾಜ ಕಾಡಿಗೆ ಕಳಿಸುತ್ತಾನೆ. ಮಣಿಕಂಠನ ಜೊತೆ ತನ್ನ ಬಲವಾದ ಸೈನ್ಯವನ್ನು ಕಾಡಿಗೆ ಕಳಿಸಲು ತೀರ್ಮಾನಿಸುತ್ತಾನೆ. ಆದರೆ ಜನರ ಗುಂಪನ್ನು ಕಂಡು ಹುಲಿಯು ಓಡು ಓಡಿ ಹೋಗಬಹುದೆಂದು ತಂದೆಯ ತೀರ್ಮಾನವನ್ನು ಮಣಿಕಂಠ ಒಪ್ಪುವುದಿಲ್ಲ. ಆಹಾರ ಸಾಮಗ್ರಿಗಳನ್ನು ಮತ್ತು ಮೂರು ಕಣ್ಣುಗಳಿರುವ ತೆಂಗಿನಕಾಯಿಯನ್ನು ಮಣಿಕಂಠನಿಗೆ ಕೊಟ್ಟು ಕಳುಹಿಸುತ್ತಾನೆ. ಮಣಿಕಂಠ ಕಾಡಿಗೆ ಪ್ರವೇಶಿಸಿದಾಗ ಭಗವಾನ್ ಶಿವನ ಪಂಚಭೂತಗಳು ಒಟ್ಟಿಗೆ ಸೇರಿಕೊಂಡವು. ಪ್ರಯಾಣದ ನಡುವೆ ದೇವಲೋಕದಲ್ಲಿ ಮಹಿಷಿಯು ಮಾಡುತ್ತಿರುವ ಅನ್ಯಾಯಗಳನ್ನು ಮಣಿಕಂಠನ ಗಮನಕ್ಕೆ ಬಂದವು. ಅವನಲ್ಲಿರುವ ದೈವತ್ವದ ಪ್ರಜ್ಞೆ ಜಾಗೃತವಾಯಿತು. ಆಗ ಮಹಿಷಿಯನ್ನು ಹಿಡಿದೆಳೆದು ಭೂಲೋಕಕ್ಕೆ ಎಸೆದನು. ಆಗ ಅವಳು ನದಿಯ ದಡಕ್ಕೆ ಬಂದು ಬಿದ್ದಳು. ಇಬ್ಬರ ನಡುವೆ ಘೋರವಾದ ಯುದ್ಧ ಸಂಭವಿಸಿ ಕೊನೆಗೆ ಮಣಿಕಂಠ ಮಹಿಷಿಯ ಎದೆಯ ಮೇಲೆ ಏರಿ ರುದ್ರತಾಂಡವವಾಡಿದನು. ಅದರ ಪ್ರತಿಧ್ವನಿ ಭೂಮಿಯಲ್ಲೂ ಸ್ವರ್ಗದಲ್ಲೂ ವ್ಯಾಪಿಸಿತು. ತನ್ನ ಮೇಲೆ ರುದ್ರತಾಂಡವವಾಡುತ್ತಿರುವುದು ಹರಿಹರ ಪುತ್ರನೆಂದು ಮಹಿಷಿಗೆ ಗೊತ್ತಾಗುತ್ತದೆ. ಹರಿಹರನ ಪಾದಕ್ಕೆ ನಮಸ್ಕರಿಸಿ ಮರಣಕ್ಕೆ ಮಹಿಷಿ ಶರಣಾಗುತ್ತಾಳೆ. ನಂತರ ಮಣಿಕಂಠ ಹುಲಿಯ ಹಾಲಿಗೋಸ್ಕರ ಮತ್ತೆ ಕಾಡಿಗೆ ಹೊರಟನು.
ಅರಣ್ಯ ಪ್ರವೇಶಿಸಿದ ಅಲ್ಲಿ ಭಗವಾನ್ ಶಿವನು ಮಣಿಕಂಠನಿಗೆ ದರ್ಶನ ಕೊಟ್ಟನು. ಹುಲಿಯ ಹಾಲನ್ನು ಸಂಗ್ರಹಿಸಲು ನಿನಗೆ ದೇವೇಂದ್ರ ಸಹಕರಿಸುವನೆಂದು ಶಿವ ಅಲ್ಲಿಂದ ಹೊರಟು ಹೋಗುತ್ತಾನೆ. ದೇವೇಂದ್ರನು ಹುಲಿಯ ವೇಷ ತಾಳಿ ಮಣಿಕಂಠನೊಡನೆ ಅರಮನೆಯತ್ತ ಹೊರಡುತ್ತಾನೆ. ಉಳಿದ ದೇವತೆಗಳು ಗಂಡು ಹುಲಿಗಳಾಗಿ ಮತ್ತು ದೇವಿಯರು ಹೆಣ್ಣು ಹುಲಿಗಳಾಗಿ ಅವರನ್ನು ಹಿಂಬಾಲಿಸುತ್ತಾರೆ. ಹುಲಿಯನ್ನೇರಿ ಬರುವ ಮಣಿಕಂಠನನ್ನು ಕಂಡು ರಾಜ್ಯದ ಜನರು ಹೆದರಿ ಓಡಿ ಹೋಗಿ ಮನೆಯಲ್ಲಿ ಅವಿತರು. ಮಹಾರಾಜನು ಹೆಚ್ಚು ಹೊತ್ತು ತಡೆಯಲಾಗದೆ ಬಾಲಕನ ಕಾಲಿಗೆ ಬಿದ್ದು ಕ್ಷಮೆಯನ್ನು ಯಾಚಿಸುತ್ತಾನೆ. ಕೊನೆಗೆ ರಾಣಿಯ ಕಪಟ ನಾಟಕದ ರಹಸ್ಯ ಗೊತ್ತಾದ ಮೇಲೆ ಆ ನಿಮಿಷದಲ್ಲಿ ಮಣಿಕಂಠನು ಅರಣ್ಯದತ್ತ ತೆರಳಿದನು. ಕಾಡಿನಿಂದ ಹಿಂದಿರುಗಿ ಬರುವಾಗ ಅವನಿಗೆ ಹನ್ನೆರಡು ವರ್ಷ ವಯಸ್ಸಾಗಿತ್ತು. ರಾಜನು ಮಗನ ಈ ಸ್ಥಿತಿಗೆ ಕಾರಣವಾದ ಮಂತ್ರಿಯನ್ನು ದಂಡಿಸಬೇಕೆಂದು ತೀರ್ಮಾನಿಸಿದನು. ಆದರೆ ಎಲ್ಲವೂ ದೈವ ಇಚ್ಛೆಯಂತೆಯೇ ಸಾಗಿದೆ, ಅದನ್ನು ನಾವು ಪಾಲಿಸಲೇಬೇಕೆಂದು ತಂದೆಗೆ ಸಲಹೆಯನ್ನು ಮಣಿಕಂಠ ನೀಡುತ್ತಾನೆ. ತನ್ನ ಅವತಾರವನ್ನು ಪೂರ್ಣಗೊಳಿಸಿದ ಕಾರಣ ತಾನು ದೇವಲೋಕಕ್ಕೆ ತೆರಳುವುದಾಗಿ ತಂದೆಗೆ ಸೂಚಿಸಿದನು. ಮಣಿಕಂಠನ ಸ್ಮರಣೆಗಾಗಿ ಒಂದು ದೇವಾಲಯವನ್ನು ನಿರ್ಮಿಸಬೇಕೆಂಬ ಆಸೆ ನನ್ನಲ್ಲಿದೆ. ಆದ್ದರಿಂದ ದೇವಾಲಯಕ್ಕೆ ಸೂಕ್ತವಾದ ಜಾಗವನ್ನು ತೋರಿಸಬೇಕೆಂದು ರಾಜಶೇಖರನು ಮಣಿಕಂಠನನ್ನು ಕೇಳಿಕೊಂಡನು. ಕೂಡಲೇ ಮಣಿಕಂಠನು ಒಂದು ಬಾಣವನ್ನು ತೆಗೆದುಕೊಂಡು ದೂರಕ್ಕೆ ಬಿಟ್ಟನು. ಆ ಬಾಣವು ಶ್ರೀರಾಮನ ಕಾಲದಲ್ಲಿ ಶಬರಿ ಎಂದು ಖ್ಯಾತಳಾದ ಸನ್ಯಾಸಿನಿ ತಪಸ್ಸನ್ನು ಆಚರಿಸಿದ್ದ ಶಬರಿ ಎಂಬ ಸ್ಥಳದಲ್ಲಿ ನಾಟಿತು. ಆ ಜಾಗದಲ್ಲಿ ದೇವಾಲಯವನ್ನು ನಿರ್ಮಿಸಲು ಸೂಚಿಸಿದ ಬಳಿಕ ಮಣಿಕಂಠನು ಇದ್ದಕ್ಕಿದ್ದಂತೆ ಮಾಯವಾಗುತ್ತಾನೆ. ನಂತರ ರಾಜಶೇಖರ ಶಬರಿಯಲ್ಲಿ ದೇವಾಲಯವನ್ನು ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದನು. ಸುಖಗಳಿಂದ ಮತ್ತು ದಾಂಪತ್ಯ ಜೀವನದಿಂದ ವಿಮುಖರಾಗಿ ನಲವತ್ತು ದಿನ ವ್ರತಾಚರಣೆ ಮಾಡಿ ದರ್ಶನಕ್ಕೆ ಬರುವವರಿಗೆ ಮಾತ್ರ ತನ್ನ ಅನುಗ್ರಹವಾಗುವುದೆಂದು ಮಣಿಕಂಠ ಮೊದಲೇ ಹೇಳಿದ್ದನು. ರಾಜಶೇಖರ ರಾಜನು ನಿರ್ದಿಷ್ಟ ಸಮಯದೊಳಗೆ ದೇವಾಲಯ ನಿರ್ಮಾಣ ಕಾರ್ಯವನ್ನು ನೆರವೇರಿಸಿ ಪವಿತ್ರವಾದ ಹದಿನೆಂಟು ಮೆಟ್ಟಿಲುಗಳನ್ನು ನಿರ್ಮಿಸಿದನು.
ಪಂಪಾ ನದಿಯು ಪವಿತ್ರವಾದ ಗಂಗಾ ನದಿಯಂತೆ ಇಲ್ಲಿ ಹರಿಯುತ್ತದೆ. ದೇವರ ದರ್ಶನಕ್ಕಾಗಿ ಮಕರ ಸಂಕ್ರಾಂತಿಯ ದಿನದಂದು ಅಯ್ಯಪ್ಪ ರೂಪವನ್ನು ಕೆತ್ತಿ ಶಬರಿಮಲೆಯಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಲಾಯಿತು. ಪ್ರತಿ ವರ್ಷ ಅಯ್ಯಪ್ಪ ಭಕ್ತರು ಶರಣು ಮಂತ್ರವನ್ನು ಮೊಳಗಿಸಿ ಹದಿನೆಂಟು ಮೆಟ್ಟಿಲುಗಳನ್ನೇರುತ್ತಾರೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.